ಜೈಲಿನ ಭಾಗ ಶ್ರೀನಗರ, ಹಾಸನ. ಅವರವರು ಫಸ್ಟು ಗಾಂಜಾ ಮಾರ್ಕೊತ ಇದ್ರಂತೆ. ನದಿ ಮಕ್ಕಳು ಅವರು ಡ್ರಗ್ಸು ಗಾಂಜಾ ಮಾರ್ತಾರೆ. ಅವ್ರವ್ರಿಗೆ ಜಗಳ ಆಗಿತ್ತೆ. ಆರು ತಿಂಗಳು ಏಳು ತಿಂಗಳ ಹಿಂದೆ ಜಗಳ ಆಗಿತ್ತೆ. ಅವ್ರು ಮಾಡಿದ ತಪ್ಪಿಗೆ ನಾವು ಏನು ತಪ್ಪು ಮಾಡಿದ್ದೀವಿ ಅಂತ ನಮ್ಮ ಮನೆ ಒಂಚೂರು ಒಂದು ಹಂಚು ಬಿಟ್ಟಿಲ್ಲ, ಅಷ್ಟೆಲ್ಲ ಹೊಡೆದಾಕಿ ಏನು ಬಿಟ್ಟಂಗೆ ಹೊಡೆದಾಕಿದಾರಲ್ಲ, ನಾವು ಏನು ತಪ್ಪು ಮಾಡಿದ್ದೀವಿ ಅಂತ.
ರಾತ್ರಿ ಊಟಕ್ಕೆ ತೆಗಿಯೋಣ ಅಂತ ಇದ್ದಿದ್ದು.
ಊಟ ತೆಗಿಯಕ್ಕೆ ಹೋಗಿದ್ರೆ ಇಷ್ಟಿಷ್ಟು ಕಾಂಚು ಹಂಗೆ ಬಿದ್ದಿತ್ತೆ ಸರ್, ಸಾರು ಅನ್ನ ಎಲ್ಲ. ಬನ್ನಿ ನೋಡಿ ಮನೆಯದು, ನಾವು ಸುಳ್ಳು ಹೇಳಲ್ತಾ ಇಲ್ಲ.
ಅಲ್ಲ, ಯಾರು ನಿಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ?
ಅವರು ನದೀಮ್ ಮಕ್ಕಳು ಹದಿನಾಲ್ಕು ಜನ ಲಾಂಗ್ ಹಿಡ್ಕೊಂಡು ಮನೆ ಮೇಲೆ ಹತ್ಕೊಂಡು ಒನ್ ಒನ್ ಟೂಗೆ ಫೋನ್ ಮಾಡಿದ್ವಿ, ಹತ್ತು ಸತಿ ಮಾಡಿದ್ವಿ, ಬಂದರು ಒನ್ ಒನ್ ಟೂ. ಆ ಕಡೆನೇ ಜಂಪ್ ಮಾಡಿದ್ರು ಹುಡುಗರು, ಒಬ್ಬರೇ ಬಂದಿದ್ದು ಒನ್ ಒನ್ ಟೂದು ಜಂಪ್ ಮಾಡಿಬಿಟ್ರು. ಆಮೇಲೆ ಅವ್ರಿಗೆ ಹಿಡ್ದಿಲ್ಲ. ಆಮೇಲೆ ನಾವು ಆಸ್ಪತ್ರೆಗೆ ಮಗುಗೆ ಕರ್ಕೊಂಡೋದ್ರು, ಪೊಲೀಸರು ಸಬ್ ಇನ್ಸ್ಪೆಕ್ಟ್ರು ಎಲ್ಲ ಅಲ್ಲೇ ನಿಂತಿದ್ರು. ಹೋಗ್ಬಿಟ್ವಿ ನಾವು ಆಸ್ಪತ್ರೆಗೆ ರಾತ್ರಿ ಹನ್ನೊಂದು ಮೂವತ್ತಕ್ಕೆ.
ಯಾವಾಗ ಆಗಿದ್ದಿದ್ದು?
ಆಸ್ಪತ್ರೆಗೆ ಬಂದು ಚಿಕ್ಕ ಪಾಪುಗೆ ಅಡ್ಮಿಟ್ ಮಾಡಿದ್ವಿ ನಾವು. ಮೂರು ಗಂಟೆ ರಾತ್ರಿ ಗಂಟನೂ ಆಸ್ಪತ್ರೆ, ಮನೆ ಆಸ್ಪತ್ರೆ.
ಯಾವ ಕಾರಣಕ್ಕೋಸ್ಕರ ಅದು?
ಅದು ಅವ್ರ ಕಡೆ ಜಗಳಕ್ಕೆ ನಿನ್ನೆ ಅವನಿಗೆ ಕತ್ತರಿಸಿದ್ದಾರೆ. ಯಾರು ರಾಹಿಲ್ ಅಂತಾರಲ್ಲ, ಅವ್ರವ್ರಿಗೆ ಜಗಳ ಆಗಿತ್ತಂತೆ. ನಮ್ಮನೆಗೆ ನುಗ್ಗಿದಾನಂತ ಅಷ್ಟು ಹೊಡೆದಾಟ ಮಾಡಿರೋದು. ಪೊಲೀಸ್ ಅವ್ರು ಬಂದು ಮನೆ ಎಲ್ಲ ಮಾಡಿದ್ರಲ್ಲ, ನಮ್ಮ ಮನೆಯಲ್ಲಿ ಸಿಕ್ಕಿದಾನ ಅವನು.
ಅವನು ನಮಗೆ ಸೇರ್ತದಿಲ್ಲ ಸರ್ ನಮಗೆ.
ನಮ್ಮನೆ ಯಾಕೆ ಹೊಡೆದಾಕಿದ್ರು? ನಾವು ಬಡವರು. ಆ
ಅವ್ರು ಯಾರು ನಿಮ್ಗೆ ಏನಾಗಬೇಕು ಅವರು?
ಅವರು ನಮ್ದು ಎರಡನೇ ಹುಡುಗಿದು ಗಂಡ ರಾಹಿಲ್. ಅವ್ರವರು ಹೊಡೆದಾಡ್ಕೊಂಡು ತುಂಬ ಗಲಾಟೆ ಮಾಡ್ಕೊಂಡು ಅವನು ಕ ಅವನಿಗೂ ಕತ್ತರಿಸಿ ಅವರು ನದಿ ಮಕ್ಕಳು ಎಲ್ಲ ಇದು ಮಾಡಿದ್ದಾರೆ. ನಮ್ಮನೆ ಬಂದು ಹೊಡೆದಿದ್ದಾರೆ, ನಮ್ಮನೆ ಒಳಗಡೆ ಇದ್ದಾನೆ ಅಂತ.
ನಿಮ್ಮ ಹೆಸರು?
ನಿಮ್ಮ ಹೆಸರೇನು?
ನಿಮ್ಮ ಹೆಸರು?
ಸಲ್ಮಾ ಬಾನು.
ಏ ಏಟಾಗಿತ್ತಲ್ಲ ಅವ್ರಿಗೆ? ಎಲ್ಲ ಅಲ್ಲೇ ಅಲ್ಲೇ ಆಗಿತ್ತಲ್ಲ, ಅವ್ರ ಹೆಸರೇನು?
ಅವ್ರ ಹೆಸರೇನು?
ಅವ್ರದ್ದು ಶೇರು ಏನೋ ಶೇರು ಏನೋ
ಹಾಂ, ಸರಿ,
ಹಾಂ, ಇವ್ರ ಹೆಸರೇನು?
ಸೈಯದ್ ಸಾದಿಯಾ.
ಓಕೆ.